17 ವರ್ಷಗಳ ಕಾಲ 2007ರಿಂದ ಏಕಾಂಗಿಯಾಗಿ ನಾನು ಈ ಪಕ್ಷ ಬೆಳೆಸಿದ್ದೇನೆ. ದೇವೇಗೌಡರ ಒಂದು ಮಾರ್ಗದರ್ಶನ, ಅವರಿಗೆ ಪಕ್ಷ ಕೊಟ್ಟಂಥ ಶಕ್ತಿ, ನಿಮ್ಮ ದುಡಿಮೆ ನೋಡಿದ್ದೀನಿ ನನ್ನ ಶ್ರಮನ. ಯಾರೂ ಇಲ್ಲ ನನಗೆ, ಇರೋದು ನಿಮ್ಮಂಥ ಲಕ್ಷಾಂತರ ಕಾರ್ಯಕರ್ತರು. ನಿಮ್ಮ ಶ್ರಮದಲ್ಲಿ 17 ವರ್ಷ ಈ ಪಕ್ಷ ಒಂದು ಸಣ್ಣ ಪಕ್ಷ ಇದೆ. ದೇವೇಗೌಡರು ಕಟ್ಟಿರ್ತಕ್ಕಂಥ ಈ ಒಂದು ಪ್ರಾದೇಶಿಕ ಪಕ್ಷ ಇನ್ನೂ 17 ವರ್ಷ ಈ ರಾಜ್ಯದಲ್ಲಿ ಇದೆ ಅಂದರೆ ಅದಕ್ಕೆ ನೀವುಗಳ ಕಾರಣ ಇದ್ದೀರಿ, ನಾನಲ್ಲ. ಆದರೆ ನಿಮ್ಮ ಒಂದು ಶ್ರಮದಲ್ಲಿ ಈ 17 ವರ್ಷ ಈ ದೇಹಕ್ಕೆ ದಂಡನೆಯನ್ನು ಮಾಡ್ಕೊಂಡಿದ್ದೇನೆ. ದಯವಿಟ್ಟು ಉಳಿಸಿ, ಈ ಪಕ್ಷ ಉಳಿಸ್ಕೊಡಿ. ಭಗವಂತ ನನಗೆ ಆಯುಸ್ ಕೊಡ್ತೇನೆ, ನಾನು ಅಷ್ಟು ಸುಲಭವಾಗಿ ಸಾಯಲ್ಲ, ನಾನು ಗೊತ್ತಿದೆ ನನಗೆ. ನಿಮ್ಮ ಜೊತೆ ನಾನು ಬದುಕ್ತೇನೆ, ನಿಮ್ಮ ಶುಭ ಆರೈಕೆಯಿಂದ ನಾನು ಇನ್ನೂ ಇರ್ತೀನಿ. ನಾನು ನನ್ನ ಆರೋಗ್ಯದಲ್ಲಿ ಏನೇ ಇದ್ದರೂ ಆ ಭಗವಂತ ನನ್ನ ಶಕ್ತಿ ತುಂಬುತ್ತಾನೆ, ಆಯುಸ್ ಕೊಡ್ತಾನೆ. ಈ ಭೂಮಿಗೆ ಈ ದೇಹ ಹೋಗೋದಕ್ಕಿಂತ ಮುಂಚೆ ನನ್ನದೇ ಆದಂಥ ಕಲ್ಪನೆ ಇಟ್ಕೊಂಡಿದ್ದೇನೆ ನಾನು. ಈ ನಾಡಿನ ಪ್ರತಿಯೊಂದು ಕುಟುಂಬಗಳು ಅಂದ್ರೆ ಜಾತಿ ಇಲ್ಲ ನನಗೆ. ಇಲ್ಲಿರ್ತಕ್ಕಂಥವ್ರು ಒಕ್ಕಲಿಗರೇ ಇದ್ದೀರೋ ಬೇರೆ ಬೇರೆ ಜಾತಿಯವರು ಇದ್ದೀರೋ ಅದು ನಾನು ಹೇಳಕ್ಕೆ ಹೋಗೋದಿಲ್ಲ. ನನಗೆ ಎಂದೂ ಸಹ ನಾನು ಜಾತಿಯಿಂದ ನಾನು ಯಾರನ್ನು ಗುರುತಿಸಿಲ್ಲ, ನನ್ನ ಮನೆ ಹತ್ರ ಬರೋವರೆಗೂ ಜಾತಿಯಿಂದ ಗುರುತಿಸಿಲ್ಲ. ಈ ನಾಡಿನ ಪ್ರತಿ ಕುಟುಂಬಗಳು ಪಾಪ ಇವತ್ತು ಅದು ಎಂಥದ್ದು ಹೇಳ್ತಾರೆ ಸಿದ್ದರಾಮಯ್ಯನವರು, ಕುಮಾರಸ್ವಾಮಿಯವರು ಎಂಥದ್ದು ಕಾಂತರಾಜ್ ವರದಿನ ಅಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ, ನಿರಾಕರಣೆ ಮಾಡಿದ್ರು. ಸಿದ್ದರಾಮಣ್ಣವ್ರಿಗೆ ಕೇಳ್ತೀನಿ, ಸಿದ್ದರಾಮಣ್ಣವರೇ, ಈಗ ಅದೆಂಥದ್ದು ಜಯಪ್ರಕಾಶ್ ಹೆಗಡೆ, ಕಾಂತರಾಜು ಇಬ್ರು ಕೊಟ್ಟಿದ್ದು ತಗೊಂಡು ಇಟ್ಕೊಂಡು ನೀನು ಪೂಜೆ ಮಾಡ್ತಾ ಇದ್ದೀರಪ್ಪ ವಿಧಾನಸೌಧದಲ್ಲಿ, ಬಿಡಿ ಜನಗಳ ಮುಂದೆ ಯಾಕೆ ಇಟ್ಕೊಂಡು ಕೂತಿದ್ದೀರಿ? ಏನು ಪುರುಷಾರ್ಥ ಮತ್ತು ಸಾಧನೆ ಮಾಡ್ತೀರಿ ಇದರಿಂದ? ಇವತ್ತು ಜಾತಿಯಲ್ಲಿ ಇಲ್ಲ ಬಡತನ, ಎಲ್ಲ ಜಾತಿನಲ್ಲೂ ಬಡವರಿದ್ದಾರೆ, ಎಲ್ಲ ಜಾತಿಯಲ್ಲೂ ಇವತ್ತು ಸಂಕಷ್ಟದಲ್ಲಿರ್ತಕ್ಕಂಥ ಜನರಿದ್ದಾರೆ. ಏನು ವೀರಶೈವ ಸಮಾಜದವರು ಎಲ್ಲರೂ ಶ್ರೀಮಂತಿಯಲ್ಲಿ ಬದುಕ್ತಾ ಇದ್ದಾರೆ, ಇಲ್ಲ ಒಕ್ಕಲಿಗರೆಲ್ಲ ಏನು ಶ್ರೀಮಂತಿಕೆಯಲ್ಲಿ ಬದುಕ್ತಾ ಇದ್ದೀರಾ? ಇವತ್ತು ದಲಿತ ಸಮಾಜದಲ್ಲಿ ಶ್ರೀಮಂತಿಕೆಯಲ್ಲಿ ಬದುಕ್ತಾ ಇದ್ದಾರೆ. ಬಡತನ ಅಂತಕ್ಕಂಥದ್ದು ಎಲ್ಲರಲ್ಲೂ ಇದೆ. ಇವತ್ತು ಜಾತಿಯಿಂದ ಅಲ್ಲ ನಾವು ಮಾಡಬೇಕಾಗಿರೋದು ರಾಜಕೀಯ. ಈ ನಾಡಿನ 6.5 ಕೋಟಿ ಜನತೆಯ ಬದುಕೇನಿದೆ, ಸ್ವಾತಂತ್ರ್ಯ ಬಂದು 77 ವರ್ಷ ಆಯಿತು. ಆ ಬದುಕನ್ನು ಸರಿಪಡಿಸಲಿಕ್ಕೆ ಹಣದ ಕೊರತೆ ಇಲ್ಲ. ನಿಮ್ಮಂತ ಪುಣ್ಯಾತ್ಮರು ಈ ರಾಜ್ಯದ ಖಜಾನೆ ತುಂಬಿಸ್ತಾ ಇದ್ದೀರಿ.